ಎಲ್ಲಿ ಹೋದ್ರಿ ಇವ್ರು? ಕಾಣವಲ್ರು. ಓ, ಅಲ್ಲಿ ನಿಂತಾರ. ಏನ್ರಿ ಇಲ್ಯಾಕೆ ಬಂದು ನಿಂತೀರಿ ರೀ? ಬೇಜಾರಾಗತೈತೆ?
ಇಷ್ಟು ದಿನ ಏನು ಅನ್ಸಿಲ್ಲ, ಇವತ್ತು ಯಾಕ ಹೊಲಕ್ಕೆ ಅಷ್ಟ್ರು ಊಟಕ್ಕೆ ಬಂದ್ವಲ್ಲ, ಮತ್ತೆ ಮನ್ಸಿಗೆ ಯಾಕ ಕಷ್ಟ ಆಗಕತ್ತೈತಿ. ಅನ್ನ ಕೂಡ ಭೂಮಿ ತಾಯಿನ ಮಾರ್ಕೊಂಡ್ ತಿನ್ನಕತ್ತೀನಲ್ಲ ನಾನು. ಅದು ಹೋಗ್ಲಿ, ನಮ್ಮಪ್ಪ ನನಗಂತ ಕೊಟ್ಟ ಆಸ್ತಿ ಇದು, ಅದನ್ನೊಂದು ನಾನು ಕಾಪಾಡ್ಕೊಳಕ್ಕಾಗ್ಲಿಲ್ಲಲ್ಲ. ಎಂಥ ಮಗ ಇರ್ಬೇಕು ನಾನು.
ಹಂಗೆ ಬಿಡ್ರಿ, ಅದು ಮನ್ಸಿಗೆ ಕಷ್ಟ ಅನಿಸ್ತೈತಿ. ಮತ್ತೆ ಯಾಕೆ ಅನ್ಸಂಗಲ್ಲ? ಹೊಲಕ್ಕೆ ಬಂದೇವಿ, ನಮ್ಮ ಹೊಲ ಇಷ್ಟು ವರ್ಷ ನಾವು ಇದು ಎಷ್ಟು ಸಿಗು ಹುಣ್ಣಿಮೆ ಬಂದು ಉಂಡಿಲ್ಲ. ಮುಂದಿನ ವರ್ಷದಿಂದ ಇದು ನಮ್ಮ ಹೆಸರಿಗೆ ಇರಂಗಿಲ್ಲ, ನಾಳಿಂದನೇ ಇರಂಗಿಲ್ಲ. ಇವತ್ತೆಲ್ಲರೂ ಕೂಡ ಉಣ್ಣುನಂತ ಮಾತಾಡ್ತೀವಲ್ಲ, ಆಡಿದ್ವಿಲ್ಲ, ಬಂದೇವಿಲ್ಲ. ಈಗ ಸಮಾಧಾನ ಮಾಡ್ಕೊರಿ. ಏನು ಮಾಡೋಕ್ಕಾಕೈತಿ? ಸಾಲ ಮಾಡ್ಕೊಂಡೇವಲ್ಲ, ಮಾರಾಕ ಬೇಕು. ಇಲ್ಲಾಂದ್ರೆ ಬಡ್ಡಿ ಬಾಚಿ ಕಟ್ಟಿ ಕಟ್ಟಿ ಬದುಕೋದುಂಟ ನಾವು.
ಮಲೇಶಿ, ಏನ್ಲೇ ಇದು ಸಣ್ಣ ಹುಡ್ರಂಗ? ಇಲ್ರಿ ಗೌಡ್ರ, ನಮ್ಮಪ್ಪ ನಾನು ಎಷ್ಟು ಸಲ ಈ ಹೊಲಕ್ಕೆ ಬಂದು ಕೆಲಸ ಮಾಡೇವ್ ಗೊತ್ತೇನ್ರಿ. ನಾ ಸಣ್ಣವಿದ್ದಾಗ ನಮ್ಮವ್ವಂತರು ಇಲ್ಲೇ ಹೊಲದಾಗ ಇಲ್ಲೇ ಕುತ್ಕೊಂಡು ಕೈ ತುತ್ತು ಕೊಡ್ತಿದ್ಲ. ಎಷ್ಟು ನೆನಪದಾವ್ರಿ ಈ ಹೊಲದಾಗ ಗೌಡ್ರ. ಒಂದ್ ಎಕರೆ ಇದೊಂದು ಉಳಿಸ್ಕೊಳ್ಳೋದು ಕಿಮ್ಮತ್ತಾಗ್ಲಿಲ್ಲ ನೋಡ್ರಿ ನನಗೆ, ಮಾರ್ಕೊಂಡ್ ತಿನ್ನಾಕತ್ತೇನಿ. ಮಲ್ಲಿಸಿ, ಎಲ್ಲರೂ ಹಿಂಗ ಅನ್ಕೊಂಡ್ರ ಯಾರು ದೇ ಜಗತ್ನ್ಯಾಗ ಭೂಮಿನ ಮಾರತಿದ್ದಿಲ್ಲ. ಹೊಲ ಗಿಲ ಮಾರ್ಕೊಂಡಿವಿ ಮತ್ ಏನು ಅನಿವಾರ್ಯಪ್ಪ, ಸಮಯ ಬಂದಂಗೆ ಹೋಗ್ಬೇಕಾಕತಿ. ಈಗ ಸಾಲ ಆಗೈತಲ್ಲ, ಮಾರಕ ಬೇಕು. ನೋಡೋಣ, ದೇವ್ರ ಮುಂದೆ ಯಾವತ್ತರ ನಿಮಗೂ ಶಕ್ತಿ ಅಂತ ಕೊಟ್ರೆ ಒಂದ್ ಎಕರೆ ಕೊಳ್ಳಲ್ಲ ವಾಪಸ್, ಏನಾಗದೈತಿ. ಹ್ಞೂ ಹೇಳಪ್ಪ, ಬೇಜಾರು ಮಾಡ್ಕೋಬೇಡ. ಏನು ಏನು ಮಾಡೋಕ್ಕಾಕತಿ, ಊಟ ಮಾಡೋಣ ನಡಿ. ಇಷ್ಟು ದಿನ ಹಂಗೆ ಅನ್ಸಿಲ್ ಬಿಡ್ರಿ ಗೌಡ್ರ, ಆದರೆ ಮಾರ್ತೀನಿ ಅಂದಾಗೂ ನಂಗೆ ಇಷ್ಟು ಬೇಜಾರಾಗಿಲ್ಲ. ಯಾಕಂತ ಗೊತ್ತಿಲ್ಲ, ಇವತ್ತು ನನಗೆ ಈ ಹೊಲಕ್ಕೆ ಬಂದು ಇವತ್ತು ನಿಂತಂತ ಈ ಈ ಒಂದು ಟೈಮ ನನಗೆ ಹಂಗೆ ಅನ್ಸಕತ್ತೈತೆ ಅಂತೇನೆ ನಾನು. ಏನಿಲ್ಲ, ಎಲ್ಲಾರು ಕೂಡ ಉಣ್ಣಾಕ್ ಬಂದ್ವಲ್ಲ, ಅದು ನಿನ್ನ ಮನ್ಸಿಗೆ ಹಂಗೆ ಅನ್ಸೈತೆ ಅಷ್ಟೇ, ಮತ್ತೇನಿಲ್ಲ. ಏನು ಇರ್ಲಿ, ಬೇಜಾರಾಗೋದು ಸಹಜ, ಏನು ಮಾಡೋಕ್ಕಾಕತ್ತಪ್ಪ, ಹೌದಿಲ್ಲ. ಹ್ಞೂ ಅಂದಂಗೆ ಇದು ಶೇಂಗಾ ಪೂರ್ತಿ ಇದೆಲ್ಲ ಇದು ಪೀಕ್ ತಕೊಂಡೇ ಬಿಡೋದಿಲ್ಲ? ಹ್ಞೂ ರೀ ಕೊಡ್ರಿ, ಹ್ಞೂ ಎಲ್ಲ ಪೀಕ್ ತಕೊಂಡೇ ಕೊಡೋದು. ಅವ್ರೇನೋ ಫಾರ್ಮ್ ಹೌಸ್ ಮಾಡ್ತೇನೆ ಅಂತ ಅಂದ್ರಲ್ಲ. ಹಿಂಗ ನೋಡಪ್ಪ, ಸಿಟಿಯಾಗಿದ್ದವ್ರಿಗೆ ಇದು ಬ್ಯಾಸರ, ಗಾಡಿ ಧೂಳ ಅವೆಲ್ಲ ನೋಡಿ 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 ಹಿಂಗೆಲ್ಲರ ಹಳ್ಳಿ ಬೈಲಿ ಈ ಥರ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡು ವಾರಕ್ಕೆ ಎಂಟು ದಿನದಾಗ ಒಂದು ನಾಲ್ಕು ದಿನ ಬಂದು ಬಂದು ಇದ್ದು ಹೋಗುವಂಗೆ ತಿಂಗಳದಾಗ ಒಮ್ಮೆ ಎರಡು ಸಲ ಅವ್ರಿಗೆ ಇಷ್ಟ ಅದು. ಹ್ಞೂ ಅಲ್ಲ ಗೌಡ್ರೆ, ಈ ಫಾರ್ಮ್ ಹೌಸ್ ಮಾಡಿಂದೆ ಈಗ ಅವ್ರು ಯಾರನ್ನಾರ ಒಬ್ಬ ಒಂದು ವಾಚ್ಮ್ಯಾನ್ ಕಾಯಕ್ಕೆ ಇಡಬೇಕಲ್ಲ, ಮತ್ತು ಅದನ್ನ ನೋಡ್ಕೊಳಕ್ ಒಬ್ರು ಬೇಕಲ್ಲ. ನಾನೇ ಇರ್ತೇನೆ ಅಂತ ಕೇಳ್ಬಿಡ್ಲೇನ್ರಿ ಅವ್ರಿಗೆ? ಹೌದಿಲ್ಲ, ನಾನು ಹೊಲದಾಗ ನಾ ಇದ್ದಂಗೆ ಹೋಕೈತಿ, ನನಗೊಂದು ಕೆಲಸನೂ ಸಿಗ್ತೈತಿ, ತಿಂಗಳ ಏಟ್ರ ಪಗಾರ್ ಗಿಗಾರ್ ಏನಾರ ಕೊಡ್ತಾರ ಏನ, ಮತ್ತೆ ಇಟ್ಟಿನ ಕೊಡಾಕ ಬೇಕಲ್ಲ, ಅದನ್ನ ನಾನ ಮಾಡ್ತೀನಿ ಅಂತ ಅಂದ್ಬಿಟ್ರಿ ಹೆಂಗಾಗೋದ್ರಿ ಗೌಡ್ರ?
ಹೌದಲ್ರಿ? ಹ್ಞೂ, ಮತ್ತು ಫಾರ್ಮ್ ಹೌಸ್ ಕಾಯಕ ಒಬ್ರು ಯಾರು ಬೇಕಾ ಬೇಕಲ್ಲ. ಹ್ಞೂ, ನೀವೇ ಯಾಕೆ ಕೇಳಬಾರ್ದ?
ಹೌದು ನೋಡ್ಲಿ ಮಲೇಶಿ. ಹ್ಮ್ ಅವ್ರೇನೋ ಮಾವಿನ ಗಿಡ ಪ್ಯಾರ್ಲ ಗಿಡ ಚಿಕ್ಕು ಗಿಡ ಏನೇನ ಹಚ್ತೇವಿ, ನಡ್ಕೊಂಡ್ ಸಣ್ಣದ ಒಂದ್ ಸಿಂಗಲ್ ಬೆಡ್ರೂಮಿನ ಮನಿ ಕಟ್ಕೋತೀವಿ ಅಂತ ಏನೇನ ಅಂತ ಇದ್ರಪ್ಪ. ಮತ್ತ ಅವಕ್ಕೆಲ್ಲ ದಿನ ಒಂದ್ಕೂ ನೀರ್ ಬಿಡಾಕ ಮಾಡಾಕ ಬಾಳಿ ನಿಟ್ಟ ಇಡ್ತಾರ ಅವ್ರು. ಹಾ ಹೌದ್ ನೋಡ್ಲೆ ಮಲೇಶಿ, ನೀನ್ ಕೇಳ ಕೇಳ ಕೆಲಸ ಕೊಟ್ರು ಕೊಡ್ಬೋದು ಅವ್ರು, ಏಟರ ಯಾಕೆ ಕೊಡ್ಲಿ ಪಗಾರನ, ಹೌದಿಲ್ಲ? ನಿನಗೇನ ಒಂದ್ ಆಡ್ತಾ ಒಂದ್ ಕೆಲಸ ಆಕತಿ, ಹೌದಿಲ್ಲ? ಹ್ಞೂನ್ರಿ ಗೌಡ್ರ, ಏಟರ ಯಾಕೆ ಕೊಡ್ಲಿ, ನೀರ್ ಬಿಡೋದು ಒಂಚೂರು, ಉಳ್ಕದ್ ಏನ್ ಮಾಡೋದೈತಿ, ಏನ್ ಕಸ ಹೊಡ್ಯಾಕ ಏನ್ ಟೈಲ್ಸ್ ಕಲ್ಲಲ್ಲ ಮಾಡಲ್ಲ ಏನಿಲ್ಲ, ಗಿಡ ಕೊಟ್ಟು ನೀರ್ ಹೊಡಿಬೇಕಲ್ಲ, ಅವ್ರ ಬೋರ್ ಕೊರೆಸ್ತಾರ, ಮತ್ತೇನೈತಿ, ಮನಿ ಅಂತೂ ಚಾವಿ ಹಾಕೊಂಡು ಹೋಗಿರ್ತಾರ ಅವ್ರ ಪಾಡಿಗೆ ಅವ್ರು, ಅವ್ರು ಬಂದಾಗ ಕದ ತೆಗಿದದ ಮನಿನ, ಹೌದಿಲ್ಲ? ಅವ್ರ ನೀರ್ ಬಿಡೋದಲ್ಲ ಮಾಡಿದ್ರತ್. ಆ ಉಳ್ಕಿ ಜಗದಾಗ ಸಣ್ಣ ಪುಟ್ಟ ಕಾಯಿಪಲ್ಲೆ ಏನಾರ ಬೆಳ್ಕೊಂತೇನ್ರಿ ಅಂದ್ರೆ ಹ್ಞೂ ಅಂದ್ರೆ ಅಂದ್ರೆ ನಮ್ಗೆ ಚಲೋ ಆತಲ್ಲ, ಹೌದಿಲ್ರಿ ಗೌಡ್ರ? ಹಂಗ ಮಾಡ್ತೇನೆ ತಡ್ರಿ. ಹ್ಮ್ ಹಂಗ ಮಾಡ್ಲಿ. ಹ್ಮ್ ನಡಿ ಊಟ ಮಾಡೋಣ ಹೊತ್ತಾತ.
ಗಿರ್ಜಿ, ಮನ್ಯಾಗ ಹೋಳ್ಗೆ ಮಾಡಿದ್ದು ಭಾಳ ಇದ್ವಾ, ಹೋಳ್ಗಿನೂ ತಂದೆ ನೋಡ.
ಏ ಚಲೋ ಆತ್ರಿ ಪರಾಕರ, ನಮ್ಮ ನನ್ನ ಹೆಂಡತಿ ನಡನು ಅಂತೇಳಿ ಹೋಳ್ಗಿನ ಮಾಡಿಲ್ಲ, ಚಪಾತಿ ಶಿಕರಣಿ ಮಾಡಿದ್ಲು, ನೀನ್ ಹೋಳಿಗೆ ಬೆಟ್ಟಾಗಿಲ್ಲ ನನಗೆ. ಚಲೋ ಆತ್ ತೊಂಬರ್ರಿ ಹೋಳ್ಗಿ, ಒಂದು ನಾಲ್ಕು ಬಡ್ತಾ ಬಡ್ದ ಬಡ್ದ ಇವತ್ತು.
ಅಯ್ಯಯ್ಯೋ ಗಿರ್ಜಿ, ನಮ್ಮ ಮನ್ಯಾಗೂ ಇದ್ವಲೆ ಹೋಳ್ಗಿ, ತ ತಂದ್ರ ತಿಂದರ ತಿಂತಿದ್ರೆ ಏನವ, ನಾನು ನೀವು ಮಾಡಿರ್ತೀರಿ, ನಿಮ್ಮ ಮನ್ಯಾಗೂ ಹೋಳ್ಗಿ, ನಾವು ಇವ್ರ ಮನ್ಯಾಗೂ ಹೋಳ್ಗಿ, ಎಲ್ಲಾರ ಮನ್ಯಾಗೂ ಹೋಳ್ಗೆ. ಅಯ್ಯೋ ಬಸು ಜಯಂತಿ ದಿನ ಯಾರು ತಿನ್ಬೇಕಂತ ಬಿಟ್ಕೊಟ್ಟು ಬಂದ್ಮೇಲೆವ.
ಅಯ್ಯ ಶಾಂತಕರ, ಅದಕ್ಕೆ ತಲೆ ಕೆಡ್ಸ್ಕೊಂತೀರಿ, ಮನೆಗೆ ಹೋಗಿನ್ ಕೊಡು ಅಂತೀರಿ ಬಿಡ್ರಿ ಹೋಲಿ.
ಅಯ್ಯೋ ಅಯ್ಯೋ ಅಯ್ಯೋ, ವರ್ಷ ವರ್ಷ ಹೋಳ್ಗಿ ಮಾಡಿ ಬಡಿತಿದ್ದೆ. ಆ ಇದು ಒಂದು ವರ್ಷ ಮಾಡ್ಲಾರ್ದಕ್ಕೆ ಈ ನಮ್ಮನೆ ಅದು ಒಂದು ಪಂಚಮಿ ಬಂತಂದ್ರೆ ಈಗ ಶ್ರಾವಣ ಚಾಲು ಆದ್ರ ಹತ್ತೊಂಡ್ರ ಹೋಳ್ಗಿ ಕಡುಬು ಯವ್ವ ಯವ್ವ ಶಿವಿಟ್ ತಿನ್ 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 ಸಾಕಾಕತಿ. ಶ್ರಾವಣದಾಗ ಒಂದ್ ತಿಂಗಳು ಬರೇ ಶಿವಿಟ ಮಾಡೋದ ಬಾಳೆ. ವರಮಹಾಲಕ್ಷ್ಮಿ ಅಂತ, ಗುರುವಾರ ಲಕ್ಷ್ಮಿ ಅಂತ, ಆಮ್ಯಾಗ ಯಾವ್ದದ ವಾರ ವಾರ ಮಾಡೋದಂತ, ಆ ಕಡುಬು ಎಡಿ ಹಿಡಿದಂತ, ಯವ್ವ ಒಂದ ಎರಡ ಸುಮ್ಮನೆ ರೀ.
ಈಗ ಆತು ನಮ್ಮ ಮನ್ಯಾಗ ಹೋಳ್ಗಿ ತಿಂದು ನನ್ಗೆ ಒಯ್ಕಂದತಿ, ನಿಮ್ಮ ಮನ್ಯಾಗ ರೊಟ್ಟಿ ಪಲ್ಯ ತಿನ್ಬೇಕು. ಗಡ ಇದು ಗಿರ್ಜಕರ ಕರೀರಿ, ನಿಮ್ಮ ಮಗ ಸುಸಿ ಎತ್ತಾಗ ಹೋಗ್ಯಾರ ನೋಡು.
ಏ ಅವ್ರ ತಾಟ ನೋಡ್ಕೊಂಡ್ ಬರ್ತಾನಂತೆ ಹೋದ್ರವ, ಇತ್ತ ಇತ್ತ ಮಾವಿನ ಗಿಡದ ಬಡ್ಡೆ ಹೋಗ್ಯಾರ ನೋಡು.
ಅಯ್ಯೋ ಅಯ್ಯೋ ಎತ್ತಾಗಾರ ಡುವೆಟ್ ಗಿವೆಟ್ ಆಡಕತ್ರ ಹೆಂಗ ಅವ್ರು? ಹ್ಮ್ ನೀನೆಲ್ಲೋ ನಾನಲ್ಲೇ ಈ ಜೀವ ನಿನ್ನಲ್ಲೇ, ನೀನಿರುವುದೇ ನನಗಾಗಿ ಈ ಜೀವ ನಿನಗಾಗಿ, ಗಿಡವಾಗಿ ಮರವಾಗಿ ಜೊತೆಯಾಗಿ ನೆರಳಾಗಿ ನಾನಿರುವೆ.
ಅಯ್ಯೋ ನಿಮ್ಮ ನಿಮ್ಮ ಸರಿ, ನಿನಗೇನ್ ರೋಗ ನಿನಗ? ಹಾ, ದುಡ್ಕೊಂಡ್ ತಿನ್ನಕ್ಕೆ ಏನ್ ರೋಗ ನಿನಗ? ನೀನ್ ದುಡ್ಕೊಂಡು ನಿನ್ ನೀನ್ ಇಂಡಿಪೆಂಡೆಂಟ್ ಆಗಿರ್ಲಿ ಅಂತ ಹೇಳಲ್ಲ, ನೀನ್ ಕಷ್ಟಪಟ್ಟು ಅಷ್ಟೆಲ್ಲ ಓದ್ಸಿದ್ದ, ಫೇಲ್ ಆಗಿ ಬಂದ್ ಕಾಸ್ಲೆ ಇಲ್ಲಿ ಮತ್ತೆ ಮನ್ಯಾನವ್ರಿಗೆ ವಜ್ಜೆಗೇನ? ಹಾ ಅಣ್ಣ, ನಾ ಹೇಳ್ತೇನೆ ಕೇಳ, ಮನ್ಯಾಗ ಬಂದ ಅಷ್ಟು ಲಕ್ಷ ಕೊಡು ಇಷ್ಟು ಲಕ್ಷ ಕೊಡೋದು ಕೊಡು ಅಂತ ಕೇಳೋದಲ್ಲ ಗಂಡಸ್ತನ. ನೀನು ಓದ್ಲಿ ಅಂತ ಹೇಳಲ್ಲ, ಅಷ್ಟೊಂದು ರೊಕ್ಕ ಸುರಿದು ಓದ್ಸಿದ್ದೆ, ಕಷ್ಟಪಟ್ಟು ಓದೋದ್ ಬಿಟ್ಟು ಫೇಲ್ ಹಾಕೊಂಡು ಅಲ್ಲಿಂತ ಮತ್ತೆ ಅಲ್ಲಿಂದ ಆ ರೊಕ್ಕ ಹಾಳು ಮಾಡಿದ್ದಲ್ದ. ಈಗ ಮತ್ತೆ ರೊಕ್ಕ ಕೊಡ್ರಿ ಬಾಯಿಗೆ ಬಂದಂಗ ರೊಕ್ಕ ಕೇಳ್ತೀಯನ? ಅಷ್ಟು ಲಕ್ಷ ಕೊಡು ಇಷ್ಟು ಲಕ್ಷ ಕೊಡು ಅಂತೇಳಿ ಮನಿ ನೋಡಲೆ ಕಾಕ ಎಷ್ಟು ಬೇಜಾರ್ ಮಾಡ್ಕೊಂಡಾನ ಅವ. ನಿನ್ಗೆ ಓದಾಕಂತೇಳಿ ಎಷ್ಟು ರೊಕ್ಕ ಕೊಟ್ಟಿದ್ದ ಗೊತ್ತನ? ಕಾಕ ಎಷ್ಟು ಬೇಜಾರ್ ಮಾಡ್ಕೊಂಡಾನ. ಮನಿ ಬಂದ್ ಮನಿ ಬ್ಯಾರ್ ಮಾಡ್ಕೊಂಡಿರ್ತೇನೆ ಅಂತಂದ್ರ ನನಗ ಬೇಜಾರಾತ. ಇಷ್ಟು ದಿನ ಅಣ್ಣ ತಮ್ಮ ಕೂಡಿದ್ದರ ಈಗ ನಿನ್ನ ವಿಚಾರಕ್ಕೆ ಅವ್ರು ಬೇಜಾರಾಗಿ ಬ್ಯಾರ ಆಗ್ಬೇಕನ? ಯಾಕ ನಿನ್ನ ಗಂಡ್ಸ ಹೌದಲ್ಲ, ದುಡ್ಕೊಂಡ್ ತಿನ್ನ ಹೋಗು, ಎಲ್ಲಾರ ಕೆಲಸ ಹುಡ್ಕ, ಇಲ್ಲ ನಿನ್ ಸ್ವಂತ ಕಾಲ್ ಮೇಲೆ ನೀನ್ ನಿಂತ್ಕೋ, ಕೆಲಸ ಮಾಡಿ ರೊಕ್ಕ ಜೋಡಿಸ್ಕೊಂಡು ಆಮೇಲೆ ಏನಾರ ವ್ಯಾಪಾರ ಮಾಡ್ಕೋ. ಅದನ್ ಬಿಟ್ಟು ನಿಮ್ಮ ಅಪ್ಪ ನಿಮ್ಮ ಅವ್ನ ಕೇಳ್ಕೊ, ನೀನು ಕಾಕನ ಅದಕ್ಕೆ ಕೇಳ್ತಿ?
ನಿಮ್ಮ ಅಪ್ಪ ನಿಮ್ಮವನ್ ಕೇಳಾಕು ರೊಕ್ಕ ಎಲ್ಲ ಐತೆ ಅವ್ವ ಅಪ್ಪನ ಕಡೆ. ಆ ತಿಳ್ಕೊಂಡು ಮಾತಾಡೋಣ. ನಿನ್ ಕಾರಣಕ್ಕೆ ಇಷ್ಟು ದಿನ ಇಲ್ಲದ ಇವಾಗ ಅವ್ರ ಮನಿ ಬೇರೆ ಆಗ್ಬೇಕು ಅದು ಇದು ಅಂತ ಬೇಜಾರ್ ಮಾಡ್ಕೊಂಡು ಮಾತಾಡಕತ್ತಾರ. ಇಲ್ಲೋಡ ಇದು ಸರಿಯಲ್ಲ. ಮನಿ ಮಗ ಆಗಿ ನೀವು ಒಂಚೂರು ಕೂಡ್ಸುದ್ ನೋಡು, ಬ್ಯಾರ್ ಮಾಡೋದು ನೋಡಕ್ ಹೋಗ್ಬೇಡ. ಅವ್ವ ಅಪ್ಪಗೂ ಒಂದೇ ಸಮನ ಜಗಳ ಹಚ್ಚಕತ್ತಿ, ಏನೈತೋ ಗೊತ್ತಿಲ್ಲ, ಒಟ್ಟ ಜಗಳ ಮಾಡ್ತಾನ ಅದಾರ ಅವರು. ನಿನ್ನ ಅವ್ವ ಬೇಜಾರ್ ಮಾಡ್ಕೊಂಡು ಕುಂತ ಕಡಿಗೆ ರಾತ್ರಿ ಕರ್ಕೊಂಬಂದ ಅಪ್ಪ ಹೋಗಿ.
ಹಾ, ಮದ್ವೆ ಮಾಡ್ಕೊಂಡು ಹೋದಿ ಆರಾಮಾಗಿ ಜುಮ್ ಅಂತೇಳಿ. ಓದೋದು ಎಷ್ಟು ಕಷ್ಟ ಅಂತ ನಿನಗೇನು ಗೊತ್ತು? ಓದಿದ್ದೆ ಅಂದ್ರೆ ಗೊತ್ತಾಕಿತ್ತು. ಹಾಂ, ಒಂದು ಎಸ್ ಎಲ್ ಸಿ ಅದೊಂದು ಸೆಕೆಂಡ್ ಇಯರ್ ಪಾಸ್ ಮಾಡ್ಕೊಂಡೇನ ಮುಗಿತಾನಲ್ಲ.
ಹಾ, ಸೆಕೆಂಡ್ ಇಯರ್ ಪಾಸ್ ಮಾಡ್ಕೊಂಡಿನಿ ನಾನು, ಓದಿದ್ದಷ್ಟನ್ನು ಪಾಸೇ ಮಾಡ್ಕೊಂಡಿನಿ. ನಿನ್ನಂಗೆ ಫೇಲ್ ಆಗಿ ಬಂದು ಕುಂತಿಲ್ಲ. ಏನ ಓದೋದು ಎಷ್ಟು ಕಷ್ಟ ಅಂತ ಇಷ್ಟು ಓದೋದೇ ಇನ್ನೊಂದು ಸ್ವಲ್ಪ ಜಾಸ್ತಿ ಓದಿ ಅಷ್ಟೇ. ಮತ್ತೆ ಓದೋದು ಕಷ್ಟ ಆಯ್ತಂದ್ಮೇಲೆ ಯಾಕೆ ಓದಕ್ ಓದಿ? ನಾ ಇಲ್ಲೇ ಮಣ್ಣು ಓದ್ಕೊಂತ ಇಲ್ಲೇ ಹೊಲ್ದಾಗ ಇರ್ತೇನೆ ಅಂತ ಇರ್ಬೇಕಿತ್ತಿಲ್ಲ. ಕೈಯಾಗ ನಾಲ್ಕು ರೊಕ್ಕರ ಉಳಿತಿದ್ವು. ನಿನ್ಗೇನು ಕಡಿಮೆ ರೊಕ್ಕ ಖರ್ಚು ಮಾಡೈತೇನೆ? ಹಾ, ಸ್ವಲ್ಪ ರೊಕ್ಕ ಖರ್ಚು ಮಾಡೈತಿ, ಮುಕ್ಕಳ ರೊಕ್ಕ ಸುರ್ದೈತಿ. ಅಷ್ಟಿದ್ರು ಮತ್ತು ಈ ನಮ್ನಿ ಮಾತಾಡ್ತೀಯಲ್ಲ, ನಾಚಿಕೆ ಹಂಗಿಲ್ಲ ಹಿಂಗ? ಎಲ್ಲಾರು ಕೆಲ್ಸಕ್ಕೆ ಹೋಗ. ಇಲ್ಲಡ ಇನ್ನೇಮೇನ ರೊಕ್ಕ ಇಕ್ಕ ಕೇಳಿದಿ ಮತ್ ನೋಡು.
ಏಯ್, ಮದ್ವೆಯಾಗ ಹೋಗಿ ಇಲ್ಲ ನೀನು? ನಿನ್ನ ಮನಿ ನಿನಗೆ ಬಿಟ್ಟಿದ್ದ, ನೀನ್ ಇಲ್ಲಿ ಬಂದು ಡೆವಲಪ್ ಮಾಡಕ್ ಹೋಗ್ಬೇಡ. ಕೇಳೇನಿ ಹೌದು ನೋಡಿ, ನಾನು ನಮ್ಮ ಮನೆಯವ್ರನ್ನ ಕೇಳೇನಿ. ಏನೀಗ ನಾ ಕೇಳೋನ ಮಾತ್ರ ರೊಕ್ಕನ, ನನಗೆ ರೊಕ್ಕ ಕೊಡ್ರಿ, ನಾ ಪಗಾರ ನಾನು ಏನಾರ ಬಿಸ್ನೆಸ್ ಮಾಡ್ತೀನಿ.
ಏ ಯಾಕಲ ತಂಗಿ ಅನ್ನೋದೈತೆ ಇಲ್ಲ ನಿನಗೆ ಹಲ್ಕಟ್ಬಾಡೆ? ಆ ನನ್ನ ಮನಿ ನೀ ಮದುವೆಗೆ ಹೋಗಿ ಅಂದ್ರೆ ಏನ್ ಅರ್ಥದ? ಆಕಿನ ಈ ಮನಿಗೆ ಸಂಬಂಧ ಅದಾಳ.
ಅವ ನಾನೇನಾರ ಅನ್ನತ್ಲೆ ಈ ನಮ್ನಿ ಮೈ ಮೇಲೆ ಬರ್ತೀನಿ ನೀನು. ಆಕೆ ಅಣ್ಣನ ಕಿಮ್ಮತ್ ಕಲ್ದಾಗ ಹೆಂಗ್ ಮಾತಾಡಕತ್ತಾಳ ನೋಡಲ್ಲಿ.
ನಿಂಗೇನಪ್ಪ ಮರ್ಯಾದೆ ಕೊಡ್ಬೇಕು? ಆ ಮರ್ಯಾದೆ ಕೊಡುವಂಥದ್ದು ಏನ್ ಕೆಲಸ ಮಾಡಿದಿ ನೀನು? ಆಹಾ, ರೊಕ್ಕ ಕೊಡು ಅಂತ ಕಂಡು ಬಿದ್ದಿಯಲ್ಲ, ನಾಚಿಕೆ ಆಗಂಗಿಲ್ಲ ನಿನ್ಗೆ? ರೊಕ್ಕ ಕೊಟ್ರೆ ಬಿಸ್ನೆಸ್ ಮಾಡವಂತೀವಿ, ಏನ್ ಬಿಸ್ನೆಸ್ ಮಾಡಿ ಕಡ್ದು ಕಟ್ಟಿ ಹಾಕ್ತಿ ನೀನು? ಅಷ್ಟು ಕೊಡಾಕ್ ರೊಕ್ಕ ಬೇಕಲ್ಲ, ಮುಂಗಂಡ ಏನ್ ದುಡ್ಡು ಕೊಟ್ಟಿ ನೀನು? ಆ ಹಿರಿಯರ್ ಮಾಡಿದ್ದೇನ ಒಂದ್ ಸ್ವಲ್ಪ ಹೊಲ ಮನಿ ಐತಿ ಅಂತೇಳಿ ಜೀವನ ನಡ್ಸ್ಕೊಂಡು ಹೊಂಟಾರ ಅವ್ರು. ಏನ್ ದುಡ್ಡು ಮಾಡ್ಕೊಂಡಿದ್ದೇನೈತಿ ಇಲ್ಲಿ?
ನಾನು ಅವ್ರನ್ನ ಕೇಳಿದ್ರೆ ನಿನಗೇನಾತ?
ನಾಳೆ ಅವ್ರ ಕಷ್ಟ ಕಾಲಕ್ಕೆ ನೀ ಹೋಗಿ ಹಂಗಾರ ಸಹಾಯ ಮಾಡಕ? ನಾನು ಅವ್ರ ರೊಕ್ಕ ಕೇಳಿದ್ರೆ ಏನಾತಂತ ಕೇಳಿದೆಲ್ಲ, ಕಷ್ಟ ಕಾಲಕ್ಕೆ ನೀ ಸಹಾಯ ಮಾಡ್ತೀಯ? ಅಡ್ಕಿ ತೋಟಕ್ಕೆ ಇಲ್ಲಿ ಬಂದು ನೀ ತಿಂಗಳಾತಿ ಊರಿಗೆ, ಅಡ್ಕಿ ತೋಟಕ್ಕೆ ಹೋಗಿ ಒಂದಿನಾರ ಕಾಕ ನೀರ್ ಬಿಡ್ಲೆ ಅಂತ ಕೇಳಿಯ? ಹೋಗಿ ನೀರ್ ಬಿಟ್ಟಿಯಾ? ಹೇಳ ಹೇಳ, ಅಪ್ಪನ ಹೊಲಕ್ಕೆ ಹೋಗಿ ಒಂದಿನಾರ ಕಳೆ ಕಿತ್ತೀಯ? ಇವೆಲ್ಲ ಆಗಲ್ಲ ನಿನಗೆ. ಆಯ್ತಾ ರೊಕ್ಕ ಬಂದ್ಬಿಡ್ಬೇಕಲ್ಲ ಲಕ್ಷಗಟ್ಲೆ ಅಲ್ಲ? ಏನ ಇಟ್ಟಿ ಏನ್ ರೊಕ್ಕ ಇಲ್ಲಿ? ಹೋಗ, ಅವ್ರೇ ಕೊಡ್ಬೇಕು ನಿನಗೆ. ಅವ್ರಿಗೂ ಮಕ್ಕಳು ಮರಿ ಅಂತ ಆಕತಿ, ಅವ್ರದ್ದು ಒಂದು ಸಂಸಾರ ಅಂತ ಆಕತಿ. ಕಷ್ಟಪಟ್ಟು ದುಡ್ದು ಅವ್ರ ಜೀವನ ಅವ್ರು ಕಟ್ಕೋಬೇಕು. ನಾಳೆ ನೀ ದುಡ್ಡು ಲಾಭ ಮಾಡ್ಕೊಂಡ್ರೆ ಅವ್ರಿಗೇನು ಕೊಡ್ತೀಯೇನೆ? ಹಾ ಇಲ್ಲೋಡ, ತಾಂಬರ್ ದುಡ್ಡು ತಾಯಿ ಮಕ್ಕಳನ್ನು ಕೆಡ್ಸತ್ತಂತ. ಹಂಗ ದಾಯದ್ರ ಮಧ್ಯೆ ರೊಕ್ಕ ದೇವರ ಬರಬಾರ್ದು. ಚೂಜಿಗೆ ಮುತ್ ಕೊಟ್ಟಂಗೆ ಸಂಬಂಧ ಇತ್ತಂದ್ರೆ ಎಲ್ಲ ಚಲೋ ಇರ್ತೈತಿ. ಅರ್ಥ ಮಾಡ್ಕೊಂಡ ನೀನು. ಏನ ನೀ ದುಡ್ದು ನೀ ಸಂಪಾದನೆ ಮಾಡಿ ನೀನು ನಿನ್ನ ಕಾಲ್ ಮೇಲೆ ಇಟ್ಕೊಂಡು ಅದು ಏನಾರ ಮಾಡ್ಕೊ, ಅವಾಗ ಒಂದು ಬೆಲೆ ಗೌರವ ಸಿಗ್ತೈತಿ. ಅದನ್ನ ಬಿಟ್ಟು ನೀ ಹಿಂಗೆ ಸಾಲ ಮಾಡಿ, ಸಾಲ ಅಲ್ಲ ಅದು ರೊಕ್ಕಕ್ಕೋಸ್ಕರ ಮನಿಗಳನ್ನ ಬ್ಯಾರ್ ಮಾಡಿ ಜಗಳ ಮಾಡಿ ರೊಕ್ಕ ತೊಗೊಂಡು ಏನು ಕಡ್ದು ಕಟ್ಟಿ ಹಾಕಿದ್ರು ಅಟ್ಟೆ. ಮತ್ತೆ ನೀ ಚಲೋ ಆಗಿ ದೊಡ್ಡ ಪಗಾರ ದುಡಿಯಾಕತ್ತ ಮೇಲೆ ನಿನಗೆ ಲಾಭ ಬರಕತ್ ಮೇಲೆ ಇದು ಸಂಬಂಧ ಕುಡುದಿಲ್ಲ. ಹೋಲ್ ಬರವ ನೀ ಬಾ ಬಾ ಈಗ ನಾ ಈಗ ಬಾ, ಈಗ ಸಿಟ್ನಾಗದಿ ಆಮೇಲೆ ಮಾತಾಡುವಂತ ಬಾ ನೀನು.
ಎಷ್ಟು ಮಾತಾಡ್ತಾಳ ನೋಡಿಕಿ ನನಗೆ.
ಏನ ಭಾಳ ಖುಷಿಯಾಗಿದಿ? ಏನಿಲ್ಲವಾ ಯವ್ವ, ನೀ ಅಂದಂಗ ಮದುವೆ ಆತಿಲ್ಲ. ಹ್ಞೂ ಮತ್ತು ನಿನ್ನೆ ಬಂದಿಂದ ಅವ್ರ ಮನೆಗೂ ಹೋಗಕ್ ಬಿಟ್ಟಿಲ್ಲ. ಒಂದಿನ ಇಲ್ಲೇ ಇದ್ದೋಗ್ರೆ ಅಂದಿದ್ದಕ್ಕೆ ಇಲ್ಲೇ ಉಳ್ಕೊಂಡು ಹೋದ್ರ ಆತಿಲ್ಲ. ಈಗಾರ ಸಮಾಧಾನ ಆತಿಲ್ಲ. ಅವ್ರು ನನಗೆ ಯಾವತ್ತೂ ಮೋಸ ಮಾಡಂಗಿಲ್ಲ ಅಂತ ಗೊತ್ತಾತಿಲ್ಲ. ಹ್ಞೂ ಸುಮ್ಮನೆ ಹೆದರ್ಕೊಂತಿದ್ದೆ, ಅಯ್ಯೋ ಮೋಸಕತ್ಲೆ ಮೋಸಕತ್ಲೆ ಅಂತೇಳಿ. <laughs> ನೋಡಿದಿ ನೋಡಿದಿ ಅವ್ರು ನನ್ನ ಮ್ಯಾಗ ಎಷ್ಟು ಪ್ರೀತಿ ಇದಾರ ಅಂತೇಳಿ. ಯವ್ವಾ ದೇವ್ರ, ಅಲ್ಲ, ಇನ್ನೂ ನಾಲ್ಕು ಮಂದಿಯಾಗ ಲಗ್ನ ಆಗಿದ್ರೆ ಏನಿತ್ತ ಬಾ ನಿಂದ. ಅಲ್ಲ, ಅಲ್ಲೆಲ್ಲೇ ಕರ್ಕೊಂಡೋಗಿ ಮದುವೆ ಆಗಿ ಒಂದು ಫೋಟೋ ಅಷ್ಟು ತೆಗೆಸ್ಕೊಂಡಾರ, ಏನಿಲ್ಲ ಮತ್ತೆ ಹಿಂದೆ ಮುಂದೆ. ಅದಕ್ಕೆ ನಾನು ನಿಮಗೆ ಗೊತ್ತಾಲಾರ್ದಂಗೆ ಆ ಫೋನ್ಯಾಗ ವಿಡಿಯೋ ಮಾಡ್ಕೊಂಡೇನು ಗೊತ್ತಾನ? ಹಾಂ, ಇಲ್ಲಾಂದ್ರೆ ಮತ್ತೆ ಅದು ಇಲ್ಲ ಸ ವಿಡಿಯೋ ಮಾಡ್ತೇನೆ ಅಂದ್ರೆ ಬೇಡ ಅಂದ್ರೆ ಅದಕ್ಕೆ ವಿಡಿಯೋ ಮಾಡ್ಕೊತೇನೆ ಅಂತೇಳಿ ಅಂದು ಆ ಬಾಜು ಒಂದು ಹುಡುಗ ನಿಂತಿತ್ತು ನೋಡಿ, ಕ್ಯಾಂಪಂಗಿ ಆ ಹುಡುಗ. ಆ ಹುಡುಗ ಹೇಳಿದೆ, ಒಂಚೂರು ಆತಾತ ನಿಂತೆಪ್ಪ ವಿಡಿಯೋ ಮಾಡಿಕೊಡಪ್ಪ ಅಂದೆ. ಪಾಪ ಮಾಡಿಕೊಡ್ತು. ಓ, ಅದಕ್ಕೆ ಯವ ಯವ ಎಲ್ಲಿ ಹೋಗಿದ್ವಿ ಅಂತಂದ್ರೆ ಹಿಂಗೆ ಹೋಗಿ ಹಿಂಗೆ ಬಂದಿ ನೀನು. ಹ್ಞೂ, ಎಷ್ಟು ಹೆದರ್ತೀಯವ, ಅವ್ರು ನಂಗೆ ಮೋಸ ಮಾಡಲ್ಲ ಅಂತ ಹೇಳಿದ್ರು ಕೇಳಲ್ಲ ನೀನು. ಹಂಗಲ್ಲಲೇ, ಯಾವುದಕ್ಕೂ ನಮ್ಮ ಎಚ್ಚರಿಕೆಯಾಗ ನಾವು ಇರ್ಬೇಕು, ನಿಂಗೆ ಗೊತ್ತಾಗೋದಿಲ್ಲ ಸುಮ್ಮನಿರು. ಏನು ಹ್ಞೂ ಈ ಫೋಟೋ ಅದು ಎಂಥದ ಸುಡ್ಗಾಡು ಮಾಡ್ತಾವಂತೆ, ಅದು ನಮ್ಮ ಥರ ಇಲ್ಲ. ಇಡಿಯೋ ಆದ್ರೆ ಯಾರು ನಂಬಂಗಿಲ್ಲ, ಎಲ್ಲರೂ ನಂಬ್ತಾರೆ. ಅದ್ಯಾದ ಊರಾಗ ಸುಡ್ಗಾಡ ಆ ಗುಡಿ ಮುಂದೆ ಒಂದು ನೆಟ್ ಕಮ್ಮಗೆ ಮಂದಿಲ್ಲ ಏನಿಲ್ಲ, ಸ್ವಲ್ಪ ಮಂದಿ. ಯಾ ನಮ್ನಿ ಮಕ ಮಕ ನೋಡಕತ್ತಿದ್ರು ಅವ್ರು. ಹಾಂ, ಅಯ್ಯೋ ಏನಿದು ಗಣಮಗಿ ಇಷ್ಟು ವಯಸ್ಸಾಗೈತಿ, ಹುಡುಗಿಯರ ಹರಿದಕ್ಕೆದಾಳ ಅಂತೇಳಿ. ನಿನಗರ ಏನು ಅನಿಸ್ಲಿಲ್ಲನ? ನಾನಾಗಿದ್ರೆ ಯವ್ವ ಇಂಥವ್ನ ಯಾವಾಗ ಲಗ್ನ ಆಗ್ಬೇಕು ಹೋಗ ಯವ್ವ, ಅದು ಏನು ನೋಡಿ ಇಷ್ಟಪಟ್ಟೆ ಏನಾತಾಗ. ಆತು, ಮದುವೆ ಆತಿಲ್ಲ ಅಷ್ಟೇ ಮುಗೀತ. ಹ್ಞೂ, ಹೇಳ್ಯಾರ ಇಲ್ಲಿಗೆ ನನ್ನ ಹೆಸ್ರಿಗೆ ಒಂದು ಎಕರೆ ಹೊಲ ಹಿಡಿದು ಕೊಡ್ತೇನೆ ಅಂತೇಳಿ ಮುಗಿದು ಹೋತಪ್ಪ. ಅದು ಎಷ್ಟು ಬೇಗ ಆಕತಿ ಅಷ್ಟು ಚಲೋ ಏನು. ಹ್ಞೂ, ಎದಕ್ಕವ ಅವಸರ ಮಾಡ್ತಿ? ನಿಂದೊಂದು ತಗ ಅಂದ ತಕ್ಷಣ ಆಗ್ಬಿಡ್ತಾವನ? ಅಲ್ಲ, ಮದುವೆ ಆಗಿ ಅಲ್ಲ, ಅವ ಏನು ಇನ್ನೂ ನೂರು ವರ್ಷ ಬದುಕ್ತಾನಂತ ಮಾಡಿಯ <laughs> ಅಂತ ಕೆಮ್ಮಿದ್ ರೊಕ್ಕನ ಅಂತ ಮುದ್ಕುನ್ ಇಷ್ಟಪಟ್ಟಿ. ಭಾಳ ಅಂದ್ರೆ ಇನ್ನೊಂದು ಐದು ಹತ್ತು ವರ್ಷ ಅದು ನಾ ಅನ್ಕೊಂಡಿರೋದು. ಈಗಲ್ಲ ಹರಿದರ ಕುಂತ್ ಕುಂತಲ್ಲೇ ಹಾರ್ಟ್ ಆಗಿ ಸತ್ತೋಕಾರ ಗೊತ್ತನ? ಇವ ಏನಕ್ಕನ ಯಾರಿಗೆ ಗೊತ್ತು? ಆಗಾದ್ರೊಳಗ ಒಟ್ಟು ನಿನ್ನ ಜೀವನಕ್ಕಂತೇಳಿ ಒಟ್ಟು ಆಸ್ತಿ ಮಾಡಿಟ್ಕೋ. ಹಾಂ, ನಾಳೆ ಒಂದು ತುತ್ತು ಅನ್ನ ಕಾಂತಿ. ಅವ್ವ ನೀ ಹಂಗೆಲ್ಲ ಮಾತಾಡ್ಬೇಡವ, ನಂಗೆ ಕೇಳೋಕ್ಕಾಗಂಗಿಲ್ಲ. ಅವ್ವ ನಾನು ನೀನು ಏನು ತಿಳ್ಕೊಂಡಿಯ ನಂಗೆ ಗೊತ್ತಿಲ್ಲ, ನಾ ಮಾತ್ರ ನಿಜವಾಗ್ಲೂ ಅವ್ರನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದವ. ಏನು ನಾನು ಅವ್ರ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡೇನು ಗೊತ್ತನ? ನೀ ಹಿಂಗೆಲ್ಲ ಮಾತಾಡಬೇಡ ಬೇ, ನಂಗೆ ಭಾಳ ಬೇಜಾರಾಕೈತಿ. ಆತಾತು, ಅಳಬೇಡ, ನಿನ್ನ ಪ್ರೀತಿ ನಿನಗೆ ಬಿಟ್ಟಿದ್ದೆ. ನಾನು ನೀನು ಪ್ರೀತಿ ಪ್ರೇಮ ಅಂದ್ರೆ ಹೊಟ್ಟೆ ತುಂಬೋದಲ್ಲವ, ನಾನು ಜೀವನಕ್ಕೆ ಆಧಾರವಾಗಿ ಏನೈತಿ ಅನ್ನೋದು ನೋಡಕ್ಕೆ ಅದಕ್ಕೆ ಹಂಗಂದೆ. ಆತು, ಬೇಜಾರು ಮಾಡ್ಕೋಬೇಡ. ಹ್ಞೂ, ಇಂಥ ಟೈಮ್ನಾಗ ಅಳಬಾರ್ದವ, ಹೊಟ್ಟಿಲ್ಲದಿ ಏನ. ಆಮೇಲೆ ನಾಳೆ ದವಾಖಾನಿಗೆ ಹೋಗ್ಬರ್ಬೇಕು, ನೆನಪೈತಿಲ್ಲ? ಈಗ ನನಗೆ ಕರ್ಕೊಂಡು ಹೋಗಕ್ಕೆ ಆಗಂಗಿಲ್ಲ, ಅವ್ರು ನಿನ್ನ ಗಂಡಗ ಹೇಳು ಏನು. <laughs> ಗಂಡ ಅನ್ನಕ್ಕೆ ನನಗೂ ಒಂದು ಈಗ ಸಮಾಧಾನ. ಇಷ್ಟು ದಿನ ಯಾ ಗಂಡಲ್ಲ ಏನಲ್ಲ ಏನಂತ ಕರಿಬೇಕಿತ್ತು. ಹೋಲ್ ಬಿಡ, ನಿನ್ನ ಗಂಡಗೆ ಹೇಳು ದವಾಖಾನಿಗೆ ಕರ್ಕೊಂಡು ಹೋಗ್ರಿ ಅಂತೇಳಿ. ಏನ? ಹ್ಞೂ, ಫೋನ್ ಹಚ್ಚಿ ಹೇಳ್ತೀನಿ, ಕರ್ಕೊಂಡು ಹೋಕ್ಕಾರ, ಅವ್ರೇನಿಲ್ಲ ಅನ್ನಂಗಿಲ್ಲ. ಹೇಳ್ಯಾರ ಏನು ತೊಂದರೆ ಆಗ್ಲಾರ್ದಂಗೆ ಹೆರಿಗೆ ಆಗ್ಬೇಕು, ಚಲೋ ದವಾಖಾನಿಗೆ ತೋರ್ಸುನಂತ ಅಂತ ಹೇಳ್ಯಾರ. ಅಷ್ಟೊಂದಾದ್ರೆ ಸಾಕವ. ಆದರೂ ರಾಜಾರೋಷವಾಗಿ ಅಡ್ಡಾಡುವಂಗೆ ಒಂದು ಜೀವನ ಆಗಲಿಲ್ಲಲ್ಲ ಅನ್ನೋದಷ್ಟೆ. ಕ್ರಮೇಣ ಹಂಗೆ ಊರಾಗ ಎಲ್ಲರಿಗೆ ಗೊತ್ತಾಗುವಂಗೆ ಮಾಡ್ರಿ ಅಂತ ಹೇಳು. ಎಷ್ಟು ದಿನ ಅಂತ ಮುಚ್ಚುಮರಿಯಾಗಿರಕ್ಕಾಕತಿ, ಹೌದಿಲ್ಲ? ಇರಬೇಕು ಯಾವಾಗಲೂ ಎಲ್ಲರಿಗೆ ನಾಲ್ಕು ಮಂದಿ ಕಣ್ಣೆದ್ರಿಗೆ ನಾವು ಅಡ್ಡಾಡೋದು ಚಲೋ ಅಂತೇನೆ ನಾನು. ಅಯ್ಯೋ ಅವ್ವ, ಏನಾಗಲ್ಲ, ನೀ ಸುಮ್ಮನೆ ನಾ ಕೇಳ್ತೇನೆ. ದೇವ್ರ ದಯದಿಂದ ನಿನಗೊಂದು ಗಂಡು ಕೂಸು ಹುಟ್ಟುಬಿಟ್ರೆ ಹಾಗ ಯಾರು ಹಿಡ್ದಾರದಾರ? ಗಂಡು ಕೂಸು ಆಗಲಿ ನೋಡೋಣ.
ಅವ ಮೊದಲನೇ ಹೆಂಡತಿ ಮೊದಲನೇ ಮಕ್ಳು ಅದಾರ. ಹ್ಞೂ ನಮಗೇನು ಅದ್ರೊಳಗೆ ರೈಟ್ಸ್ ಇರಂಗಿಲ್ಲ. ಈಗ ಅವ್ರ ಹತ್ರ ನಾವು ನಾಜೂಕಾಗಿ ಏನು ತೊಗೋತೀವಿ ಅದಷ್ಟೇ. ಹ್ಞೂ ಅದು ಹೋಗ್ಲಿ ಬಿಡು. ಅವ್ರೇನು ಕೊಡ್ತಾರೆ ಏನು ಬಿಡ್ತಾರೆ, ನನ್ನ ಜೊತೆ ಪ್ರೀತಿಯಿಂದ ಅದಾರ ಅಷ್ಟೇ ಸಾಕು. ಹಾಂ ದೇವ್ರೇ, ನಿನಗೆ ಹೇಳಿ ಉಪಯೋಗ ಇಲ್ಲ. ಆಯ್ತು, ನಿಂಗೆ ಏನು ಅನ್ಸುತ್ತೆ ಅದನ್ನು ಮಾಡು. ನಾನು ಏನು ಭದ್ರತೆ ಮಾಡ್ಬೇಕು ಅದನ್ನು ಮಾಡ್ತೀನಿ. ಐದು ಮಿನಿಟ್ ಕುಂದ್ರು, ಒಲಿ ಮ್ಯಾಗ ಅನ್ನಕ್ಕಿಟ್ಟೇನಿ. ಯವ್ವ ಎಲ್ಲಿ ಕುಂದ್ರ ಕೋಲವ, ಒಂದಿಟ್ಟು ಮಕ್ಕೊಂತೇನೆ. ನನ್ನ ಮಗಳು ಒಂದು ಚಲೋ ಇದ್ರೆ ಅಷ್ಟೇ ಸಾಕು. ಏನಾರ ಮಾಡಿ ಒಟ್ಟು ಹಿಂದಕ್ಕೆ ಆಸ್ತಿ ಕೂಡಿಸ್ಬೇಕು. ಹ್ಞೂ ನಾಳೆ ನಾನು ಎಷ್ಟು ದಿನ ಬದುಕಿರ್ತೇನೆ. ಅಕಸ್ಮಾತ್ ನಾನು ಏನಾರ ಆಗಿ ಸತ್ತು ಹೋದ್ರೆ ಈ ಮನುಷ್ಯ ಕೈ ಬಿಟ್ಬಿಟ್ರೆ ನನ್ನ ಮಗಳನ್ನ, ನನ್ನ ಮಗಳ ಜೀವನ ಅತಂತ್ರ ಆಗೋದು ಬೇಡ. ಹಿಂದಕ್ಕೋಸ್ ರೊಕ್ಕರ ಇದ್ದರೆ ಜೀವನ ಮಾಡ್ತಾಳೆ.